ಅಮ್ಮ, ಅಮ್ಮ.
ಏಯ್, ಯಾಕ್ರೋ ನಿಮ್ಮ ಅಮ್ಮನ್ ಮಲ್ಕೊಂಡವಳೆ? ಅದೇನ ಆಫೀಸ್ನಿಂದ ಇಷ್ಟು ಬೇರೆ ಬಂದ್ಬಿಟ್ಟಿದ್ದೀರಿ? ಅಜ್ಜಿ, ಅಪ್ಪನೆಲ್ಲ ಅಜ್ಜಿ? ನಿಮ್ಮ ಅಪ್ಪನ ಆಗ ದ್ಯಾವಮ್ಮನು ಅವ್ರ ಅಪ್ಪನ ಊರ್ಗ್ ಹೋಗ್ತೀನಿ ಅಂತಂದ್ರು, ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಬರಕ್ ಹೋಗೋರಿ. ಯಾಕಪ್ಪ? ಏ ಅಜ್ಜಯ್, ಯಾಕೋ? ಏ ಸಂಜಯ್, ಯಾಕ್ರೋ ಇಷ್ಟು ಬಿರಿನ ಆಫೀಸಿಂದ ಬಂದ್ಬಿಟ್ಟಿದ್ದೀರಿ?
ಅಜ್ಜಿ, ಕವಿತೆ ಎತ್ತದ್ಲ ಅಜ್ಜಿ?
ಅವಳ ಕಾಲೇಜ್ಗೆ ಹೋದ್ಲು.
ಕಾಲೇಜ್ಗೆ ಹೋದ್ಲು? ಯಾವಾಗಿಂದ ಹೋಗ್ತಾಳೆ ಅಜ್ಜಿ ಕಾಲೇಜ್ಗೆ?
ನಾನೇ ಕಳ್ಸಿದ್ದು ಬೈದು, ಹೋಗಮ್ಮ, ನಿನ್ ಗಂಡಂತ ಗಂಡಿದ್ರೆ ಉದ್ಧಾರ ಆದಂಗೆ, ಏನೋ ನೀನು ಬದುಕೋದಾರಿ ನೋಡ್ಕೊ ಹೋಗು ಅಂತ. ನೀನಂತೂ ಕೆಲ್ಸಕ್ಕೆ ಬರ್ದಿದ್ ನನ್ ಮಗನು, ಅವನು ಇದ್ದಿದ್ದು ಕೆಲ್ಸಕ್ಕೆ ಬರ್ದವನು. ಇನ್ನು ನಿಮ್ಮಿಬ್ರು ನಂಬ್ಕೊಂಡ್ರೆ ಅಷ್ಟೇ ಇನ್ನ. ಅಲ್ಲ, ಆಫೀಸ್ಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಮಧ್ಯಾಹ್ನಕ್ಕೆ ಓಡ್ ಬಂದಿದ್ರಲ್ಲ, ನೀವೇನು ಉದ್ಧಾರ ಮಾಡೋರಾ? ಆ, ಯಾಕ್ರೋ ಇಷ್ಟು ಬಿರಿನ್ ಬಂದಿದ್ದು? ಏ, ಯಾರ ಹತ್ರ ಹೋಗಜ್ಜೆ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಯಾರು ಕೆಲಸ ಮಾಡ್ತಾರೆ? ನನ್ನ ಕೈಲಾಗಲ್ಲಮ್ಮ. ಅದೇನಿದ್ರು ವಿಜಯಣ್ಣಂಗೆ ಸರಿ. ಅವನ್ನ ಮನೆಯಿಂದ ಆಶ್ ಓಡ್ಸೋವರ್ಗು ಇಬ್ಬರಿಗೂ ತಿಂದಿದ್ದಣ್ಣ ಜೀರ್ಣ ಆಗಲ್ಲ. ಇವಾಗ ಆಫೀಸ್ಗೆ ಹೋಗ್ರಿ ಅಂತಂದ್ರೆ ಮಧ್ಯಾಹ್ನಕ್ಕೆ ಬಂದಿದ್ದೀರಾ? ಹಾ.
ನಾವೇನ್ ವಿಜಯಣ್ಣನ್ಕ ಮನೆ ಬಿಟ್ಟು ಹೋಗು ಅಂತ ಹೇಳಿಲ್ಲ ಅಜ್ಜಿ. ವಿಜಯಣ್ಣ ಅಷ್ಟಕ್ಕೆ ವಿಜಯಣ್ಣನೇ ಮನೆ ಬಿಟ್ಟು ಹೋಗಿರೋದು. ಅದಕ್ಕೆ ನಾವೇನ್ ಮಾಡೋಣ?
ಅಂತ ಕೆಲಸ ಕೊಟ್ರಲ್ಲಪ್ಪ ಅವನ್ಕ. ಹಾ, ಕೊಟ್ರಲ್ಲ ನೀವು. ಏ, ನಾವೇನ್ ಮಾಡಿದ್ರಜ್ಜಿ? ಎಲ್ಲಾರು ಹಿಂಗೆ ಹೇಳ್ತಾ ನೋಡ್ಕ, ನಮ್ ಕೋಪ ಬಂದ್ರೆ ಅಷ್ಟೇ ಇನ್ನ. ಏನ ಮಾಡ್ತೀಯಾ ಕೋಪ ಬಂದ್ರೆ? ಲೈ ಲೇ ಸಂಜಯ್ಗ, ಏನ ಮಾಡ್ತೀಯಾ? ಹಾ.
ಅಜ್ಜಿ, ಏನು ಮಾಡಲ್ಲ. ಅಪ್ಪನ್ ಬಂದ್ರೆ ಹೇಳ್ರಿ, ನಾವು ವಿಜಯಣ್ಣ ಆಫೀಸಲ್ಲಿ ಕುತ್ಕೊಂಡಿರ್ತೀವಿ. ಹೇಳ್ರಿ ನೀವು, ಅಜಯ್ನು ಸಂಜಯ್ ಬಂದವ್ರೆ ಅಂತ.
ನೀವು ಬಂದಿರೋದು ನಿಮ್ಮ ಅಪ್ಪನೇನ್ ಮಾಡ್ಬೇಕು? ನಿಮ್ಮ ಅಪ್ಪನೇ ನಿಮ್ ಮುಂದೆ ಬಂದು ಡ್ಯಾನ್ಸ್ ಮಾಡ್ಬೇಕಾ? ಕೆಲ್ಸಕ್ಕೆ ಬಾರ್ದು ನನ್ ಮಕ್ಳ, ಹೋಗ್ರ ಆಫೀಸ್ಗೆ ಹೋಗ್ರ. ಅಡ್ಗೆ ಮಾಡಿದೀನಿ, ತಿನ್ಬಿಟ್ಟು ಹೋಗ್ರಿ. ಬಸ್ಸಾರುನು ಬಿಸಿ ಬಿಸಿ ಇಟ್ಟು ಮಾಡಿದೀನಿ, ತಿನ್ಬಿಟ್ಟು ಹೋಗ್ರಿ.
ಏ ಅಜ್ಜಿ, ಅನ್ನ ಮಾಡಿಲ್ಲ ನೀನು?
ಅನ್ನನೂ ಇಲ್ಲ, ಯಾವ್ದು ಇಲ್ಲ. ಇಟ್ಟು ಬಸ್ಸಾರು ಚೆನ್ನಾಗದೆ, ತಿನ್ನೋಗ್ರಿ. ಅನ್ನ ಸಾಯಂಕಾಲಕ್ಕೆ ಮಾಡಿದ್ರೆ ಆಯ್ತು, ಏನು ಹೊಟ್ಟೆ ಮಾಸೋಗಲ್ಲ ಇಟ್ಟು ತಿಂದ್ರೆ. ನಾವೆಲ್ಲ ಹೋಟ್ಲಾಗ ತಿಂತೀರಿ ಹೋಗಜ್ಜೆ. ನೀನೇನ್ ನೀಟಾಗಿ ಅನ್ನ ಸಾರು ಪಲ್ಯ ಹಪ್ಪಳ ಎಲ್ಲ ಮಾಡಕತ್ತಾರಿಲ್ಲ? ಕವಿತಾ ಅತ್ತಿಗೆ ಇದ್ದಿದ್ರೆ ಮಾಡ್ತಾ ಇದ್ರು. ನೀನ್ ನೋಡು ಇಟ್ಟು ಸಾರು ಅನ್ಕೊಂಡಿದ್ಯಾ? ಹ್ಞೂ, ಪಾಪ ಬೆಳಗ್ಗೆಯಿಂದ ತೋಟದಾಗ ಗುದ್ಲೆತ್ಕೊಂಡು ಅಗ್ದು ಅಗ್ದು ಸುಸ್ತಾಗಿದ್ದೀರಾ, ಅದಕ್ಕೆ ನಿಮ್ಗೆಲ್ಲ ಮಾಡಿಕ್ಬೇಕು. ಅರ್ಧ ದಿನಕ್ಕೆ ಓಡ್ ಬಂದಿದ್ರು ಮನೆಕ. ಫಸ್ಟ್ ಅವನ ವಿಜಯ್ಗನ್ನ ಏನಂತ ತಗೊಂಡ್ ಹಾಕ್ಬೇಕು. ಅವನೇ ನಿಮ್ಮನ್ನೆಲ್ಲ ಹಾಳ್ ಮಾಡಿದ್ದು. ನನ್ನ ತಮ್ಮನವ್ರು ಓದ್ಲಿ, ನನ್ನ ತಮ್ಮನ್ ತಿರ್ಗ್ಲಿ ಅಂತ ಬಿಟ್ಟು ಬಿಟ್ಟು ಇವತ್ ನಿಮ್ಮನ್ನ ಹಾಳ್ ಮಾಡಿಕ್ಬಿಟ್ನು. ತಿಂದು ತಿಂದು ಒಳ್ಳೆ ಕುರ್ಪಟ್ಲಿಗಿರ್ತಾವಲ್ಲ, ಹಂಗಾಗಿದ್ದೀರಾ ನೋಡಿ ಇಬ್ರು ಕೆಲ್ಸಕ್ಕೆ ಬರ್ದವ್ರಂಗೆ.
ಏನ್ ಅಜ್ಜಿ ಇದು, ಹಿಂಗೆಲ್ಲ ಬೈತಾ ಇದೀಯಾ? ಆ.
ಬೈದಿರಾ ನಿಮ್ಮನ್ನ ಮುದ್ದಿಸ್ತಾರೆ. ಅದೇನಂತ ನನ್ನ ಮಗಳ ಹೊಟ್ಟೆಗೆ ಹುಟ್ಟಿದ್ರಪ್ಪ. ಅವಳೊಬ್ರನ್ನ ಒಂದು ಮಾತು ಅಂದೋಳಲ್ಲ, ಒಂದ್ ದಿವಸಕ್ಕೂ ಒಬ್ರ ಮೇಲೆ ಜಗಳಕ್ಕೆ ಹೋದಳಲ್ಲ. ನನ್ನ ಮಗಳ ಹೊಟ್ಟೆಗೆ ಅದೇನಂತ ಹುಟ್ಬಿಟ್ರೋ ಏನೋ, ಅವಳಿಗೆ ನೆಮ್ಮದಿನೇ ಇಲ್ಲ. ಹೋಗಪ್ಪ ನಿಮ್ಮ ಹೊಟ್ಟೆಗೆ ಹುಟ್ಟೋಗ. ಅವಳೆ ಅವಳ ಎತ್ತ ಓಡಾಕ್ ಬಿಟ್ಟವಳೆ, ಅವಳ ಮುಖ ಮುಚ್ಚೋಗ, ಅವಳಿಗೆ ಏನಾನ ಬರ್ಬಾರ್ದು ಬಂದೋಗ. ಹಾ, ಆ ಎಳೆ ಮಗುನ್ ಬಿಟ್ಬಿಟ್ಟು ಎತ್ತೋದ್ಲೋ ಏನೋ ಬೇವರ್ಸಿ ಮುಂಡೆ ಅವಳು. ಅಯ್ಯ, ಎಲ್ಲನ ಹೋಗ್ಕೊಳ್ಳಿ ಬಿಡಚ್ಚೆ, ಎಲ್ಲನ ಹೋಗಿ ಅವ್ರ ಪಾಡ್ಕ ಅವ್ರು ಬತ್ಕೊಳ್ಳಿ, ಸುಮ್ಮನೆ ಇರು. ಇವಾಗ ವಿಜಯಣ್ಣಗೂ ಇಷ್ಟ ಇಲ್ಲ, ವಿಜಯಣ್ಣ ಹೊರಟೋದ. ಅತ್ತಿಗೆ ನಮ್ಮ ಮಗುನ್ ಕರ್ಕೊಂಡ. ಅಕ್ಕನ್ಗೂ ಇಷ್ಟ ಇಲ್ಲ, ಅಕ್ಕನೂ ಹೊರಟೋದ್ಲು. ಅವ್ರವ್ರ ಇಷ್ಟ ಬಂದಿದ್ದತ್ರ ಅವ್ರವ್ರ ಬತ್ಕೊಳ್ಳಿ ಬಿಡಚ್ಚೆ. ಲೇ ಲೇ ಲೇ, ಚೋಟ್ ಮೆಣಸಿನ್ಕಾಯಿಗ ಬಾಯ್ ಮುಚ್ಕೊಂಡಿರಾ? ಲೇ, ಬಾಯ್ ಮುಚ್ಕೊಂಡಿರಾ? ಎಂತ ಮಾತು ಹೇಳ್ತಾವ್ ನೋಡು. ಅವ್ರವ್ರ ಪಾಡ್ಕ ಅವ್ರವ್ರ ಬದ್ಕೊಳ್ಳೋದಂತೆ. ಏನಕ್ಕೋ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಇಷ್ಟ ಆಸ್ತಿ ಮಾಡಿದ್ ನಿಮ್ಕ? ಹಾ, ಅವ್ರವ್ರ ಪಾಡ್ಕ ಅವ್ರವ್ರ ಬದ್ಕೊಳ್ಳಿ ಅಂತನಾ? ಮನ್ಯಾಗ ನಿನ್ನಂತವ್ರು ಒಬ್ರು ಇದ್ಬಿಟ್ರೆ ಅಷ್ಟೇನಾ, ಸಂಸಾರಕ್ಕೆ ಹೊರಟೋಗ್ಬಿಡ್ತವೆ. ಏನ್ ಮಾತಂತ ಮಾತಾಡ್ತಾ ಇದ್ಯಾ?
ಸಂಸಾರಿಗಳಾಡ ಮಾತೇನ ಅವ್ರವ್ರ ಪಾಡ್ಕ ಅವ್ರವ್ರ ಬದುಕಂಡ್ಲಿ ಅಂದ್ರೆ ಏನ ಅದಕ್ಕೆ ಅರ್ಥ? ಹಾ, ಒಗ್ಗಟ್ಟಿಲ್ಲ ಅಂತಂದ್ರೆ ಸಂಸಾರಗಳು ಹೆಂಗ್ ಗಾಳಿ ಕೊತ್ತ ನಿಂಗೆ ತಿಳಿದ? ಯಾವತ್ತೂ ಅಷ್ಟೇ ಒಗ್ಗಟ್ಟಾಗಿದ್ರೇನೆ ಶತ್ರುಗಳನ್ನ ಸೋಲ್ಸಕ್ಕಾಗೋದು. ನಿಮ್ಗೆ ಅಂತ ಹೇಳದ್ ತಕ.
ಅಯ್ಯೋ, ಎಲ್ಲನೋ ಹೋಗ್ಲಿ ಬಿಡಜ್ಜಿ, ಎಲ್ಲನೋ ಹೋಗ್ಲಿ ಬಿಡು. ಏನತ್ತೆ ಮೊಮ್ಮಕ್ಕಳಿಗೇನೋ ಪಾಠ ಹೇಳ್ತಾ ಇದ್ದೀರಾ?
ಅಯ್ಯೋ, ಏನ್ ಹೇಳೋದು ಏನ್ ಬಿಡೋದ ಹೋಗಪ್ಪ. ಇವ್ ನೋಡಪ್ಪ ಮಧ್ಯಾಹ್ನಕ್ಕೆ ಓಡ್ ಬಂದವೆ ಆಫೀಸ್ಗಂತ ಹೋಗಿ.
ಯಾಕ್ರೋ ಅಜಯ್ ವಿಜಯ್, ಹಾ ಯಾಕೆ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಅಪ್ಪ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆಪ್ಪ. ಹೌದಾ, ದುಡ್ಡೇನಾದ್ರೂ ಬೇಕಾಗಿತ್ತಾ?
ಹ್ಞೂ ಕೊಡು ಕೊಡು. ಇವಾಗ ಹಿಟ್ಟುನು ಬಸ್ಸಾರು ತಿಂದ್ರೆ ಹೊಟ್ಟೆ ಮಾಸದಂತೆ. ಅದೇನೋ ಪಿಜ್ಜಾ ಬರ್ಗರ್ಗಳು ಅವೆಲ್ಲ ತಿನ್ಕೊಂಬರ್ಲಿ, ಕೊಡು ಕೊಡು. ಒಂದ್ 50,000 ಕೊಡು, ತಿನ್ಕೊಂಬರ್ಲಿ. ಅಜ್ಜಿ ನಿಂಗೇನು ಗೊತ್ತಾಗಲ್ಲ, ಸುಮ್ನೆ ಇರಜ್ಜೆ. ಹ್ಞೂ ನಿಂಗೆಲ್ಲ ಗೊತ್ತಾದದಪ್ಪ, ಮಾತಾಡಪ್ಪ ನಿಮ್ಮ ಅಪ್ಪನ ಹತ್ರ.
ಏನು ಅಜಯ್ ಸಂಜಯ್ ಏನೋ ಮಾತಾಡ್ಬೇಕಂತಿದ್ರಲ್ಲ, ಏನದು? ಅಪ್ಪ, ಇವತ್ತು ಆಫೀಸ್ಗೆ ಜನಾರ್ದನ್ ಬಂದಿದ್ದ. ನನ್ನ ಆಫೀಸಲ್ಲಿ ಅವನಿಗೇನಂತ ಕೆಲಸ? ಏನಕ್ಕೋ ಬಂದಿದ್ದ ಅವನು? ಅಪ್ಪ, ಅದು ಪಾರ್ಟ್ನರ್ ಆಗಿರ್ತಾನಂತಪ್ಪ ನಮ್ಮ ಬಿಸ್ನೆಸ್ ಅಲ್ಲಿ. ಅವ್ನ ಪಾರ್ಟ್ನರ್ಶಿಪ್ ಎಂತದ್ದು ಅಂತ ಗೊತ್ತು ತಾನೆ? ಉಗುದ್ ನಾವೇ ದೂರ ಇಟ್ಟಿದ್ರಲ್ಲ, ಇವಾಗ ಎಂತದಂತೆ ಅವ್ನ ಪಾರ್ಟ್ನರ್ಶಿಪ್ ಬೇಕು ಅಂತ ಬರ್ತಾ ಇರೋದು? ಏಯ್, ಅವನಂತ ನಾಯಿಗಳನ್ನ ಉಗುದ್ ದೂರ ಇಡೋ. ಏನಕ್ಕೂ ಅವನ ಆಫೀಸ್ ಒಳಗಡೆ ಬಂದಿದ್ದು? ನೀವೆಲ್ಲ ಏನೋ ಮಾಡ್ತಾ ಇದ್ರಿ? ಹಾ, ಅವನ ಆಫೀಸ್ ಒಳಗಡೆ ಬಂದು ಇಷ್ಟು ಮಾತಾಡೋರ್ಗು ಏನಾರ ಮಾತಾಡ್ತಾ ಇದ್ರಿ ನೀವಿಬ್ರು? ಏನ್ ಮಾಡ್ತಾ ಇದ್ರಿ ಅಂತ? ಅಲ್ಲ, ಅವನು ನನ್ನ ಆಫೀಸ್ ಒಳಗಡೆ ಬಂದು ಮಾತಾಡೋಷ್ಟು ಧೈರ್ಯ ಬಂದ್ಬಿಟ್ಟೈತೆ ಅವನ್ಗೆ. ಹಾ ಅಪ್ಪ, ನಾವ್ ಹೇಳೋದನ್ ಕೇಳಿಪ್ಪ, ನೀವು ನಮ್ಮನ್ ಪೂರ್ತಿ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ.
ಹೌದಪ್ಪ, ನಮ್ ಜೊತೆ ಪಾರ್ಟ್ನರ್ಶಿಪ್ ಆದ್ರೂ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಎಲ್ಲ ಮಾರ್ಬಿಡಿ, ನೀವು ಎಷ್ಟು ದುಡ್ಡು ಹೇಳ್ತೀರಾ ಅಷ್ಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನಪ್ಪ ಜನಾರ್ದನು.
ಇದು ಕತೆ. ಹಾ, ಪಾರ್ಟ್ನರ್ಶಿಪ್ ಅವನ ಜೊತೆ ಎಂತದ್ದು ಪಾರ್ಟ್ನರ್ಶಿಪ್? ಪಾರ್ಟ್ನರ್ಶಿಪ್ ಆಗ್ಲಿಲ್ಲ ಅಂತಂದ್ರೆ ಅವನಿಗೆ ಇದು ಬಿಸ್ನೆಸ್ ಎಲ್ಲ ಕೊಟ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ ಬಂದಿದ್ರೆ ಅಣ್ಣ ತಮ್ಮ ಇಬ್ರುನು. ನೋಡೋ, ನಾನ್ ಇರೋವರ್ಗುನು ಯಾವ್ದೇ ಕೆಲಸ ಆಗೋದ್ ಬಿಡಲ್ಲ, ಆಯ್ತಾ? ನೀವು ನಾಳೆಯಿಂದ ಆಫೀಸ್ಗೆ ಹೋಗ್ಬೇಡ್ರಿ, ನಾನು ಒಬ್ನೇ ಮೇಂಟೈನ್ ಮಾಡ್ತೀನಿ.
ರೀ, ಯಾಕ್ರಿ ಹಿಂಗ್ ಕೂಗಾಡ್ತಾ ಇದ್ದೀರಾ? ಏನಾಯ್ತು?
ನಿನ್ ಮಕ್ಕಳು ಮಾತಾಡ್ತಾ ಇರೋ ಮಾತು ಕೇಳ್ದ ಹಾಕಿಲ್ಲ. ಇವತ್ತು ಆ ಜನಾರ್ದನ್ ಬಂದಿದ್ದಂತೆ ಆಫೀಸ್ಗೆ, ನನ್ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನಿಮ್ಮ ಬಿಸ್ನೆಸ್ ಎಲ್ಲಾನು ನನ್ಗೆ ಮಾರ್ಬಿಡಿ ಅಂತ ಹೇಳ್ತಾವನಂತೆ. ನಿನ್ ಮಕ್ಳು ಮಾರಕ್ ರೆಡಿಯಾಗಿ ನಿಂತವ್ರೆ. ಅಲ್ಲೋ, ಅವನ್ಗೂ ನಮ್ಗೆ ಆಗಲ್ಲ ಅಂತ ಗೊತ್ತಿದ್ದೀನೋ ಅವನ ಹತ್ರ ಏನೋ ನಿಮ್ಮ ಮಾತು? ಹ, ಅವನ ಹತ್ರ ಏನ್ ನಿಮ್ಮದ್ ಮಾತು ಅಂತ? ವಿಜಯಣ್ಣ ಅವ್ನ ಹೆಂಗಿಟ್ಟಿದ್ದ, ಎಲ್ಲಿಟ್ಟಿದ್ದ? ನೀವು ಇವತ್ತು ಆಫೀಸ್ಗೆ ಬಂದು ಮಾತಾಡೋಷ್ಟು ಸಲಿಗೆ ಹೋಗಿದ್ರ ಅವನ ಹತ್ರ?
ಅಮ್ಮ, ನಾವೇನ್ ಅವನನ್ನ ಬಂದು ನಮ್ಮ ಆಫೀಸಲ್ಲಿ ಮಾತಾಡು ಅಂತ ಹೇಳಿಲ್ಲಮ್ಮ. ಅವನಷ್ಟವನೇ ಬಂದು ಮಾತಾಡ್ಸಿದ್ದು. ನನಗಾಗ್ಲಿ ಅಜಯ್ ಅಣ್ಣನ್ಗಾಗ್ಲಿ ಬಿಸ್ನೆಸ್ ಬಗ್ಗೆ ಏನು ಗೊತ್ತಾಗ್ತಾ ಇಲ್ಲಮ್ಮ. ಅದಕ್ಕೆ ನೀವ್ ಎಷ್ಟು ದುಡ್ಡು ಹೇಳ್ತೀರಾ ಅಷ್ಟು ದುಡ್ಡು ಕೊಡ್ತೀನಿ, ನನ್ಗೆ ಮಾರ್ಬಿಡಿ ಅಂತ ಹೇಳ್ತಾ ಇದ್ದೇನಮ್ಮ. ಅದಕ್ಕೆ ಕೊಟ್ಬಿಡೋಣ ಬಿಡಮ್ಮ, ನಾವೇನಾದ್ರೂ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿದ್ರೆ ಆಯ್ತು.
ನನ್ ಮಗ ಹುಲಿ ಹುಲಿ ಇದ್ದಂಗಿದ್ದ. ಅವನಿಲ್ಲ ಅಂತ ಒಂದೇ ಒಂದ್ ಕಾರಣಕ್ಕೆ ಜನಾರ್ದನ್ ಆಫೀಸ್ ಒಳಗಡೆ ಬಂದು ಮಾತಾಡ್ತಾವನೆ. ಅವ್ನು ಹೇಳಿದಕ್ಕೆಲ್ಲ ಇವ್ರ ತಲೆ ಹೂಗುಟ್ಟೋರಲ್ಲ, ಇವ್ರಿಗೆ ಏನ್ ಹೇಳೋದು, ಏನ್ ಹೇಳೋದಕ್ಕಿಲ್ಲ? ಅಮ್ಮ, ನಮ್ಗೆ ಆಫೀಸಲ್ಲಿ ನಡ್ಸಕ್ ಆಗಲ್ಲಮ್ಮ, ನಾವ್ ಎಷ್ಟು ಹೇಳ್ತೀರೋ ಅಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದೆ ನಾನು. ಅಪ್ಪನ್ಗೆ ಹೇಳಮ್ಮ, ಮಾತಾಡ್ಬಿಟ್ಟು ಮಾರ್ಬಿಡ್ಲಿ, ನಾವ್ ಆರಾಮಾಗಿ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಇರೋಣ ಖುಷಿಯಾಗಿ. ಯಾರಿಗ್ ಬೇಕಮ್ಮ ಈ ಪದ್ಧತಿ ಎಲ್ಲನೂ? ಮುಚ್ಚೋ ಬಾಯಿ, ಮುಚ್ಚು ಬಾಯಿ. ಮಾತಾಡಿದ್ವಿ ಅಂತಂದ್ರೆ ಕತ್ತಿಸ್ಬಿಡ್ತೀನಿ ನೋಡ್ಕೋ. ಕತ್ತೆ ಬಡವಂತಂದು ಅವ್ನ ಇರೋಷ್ಟು ದಿವಸ ಅವನ್ನ ಗೋಳೈಕೊಂತ ಇದ್ರಿ, ಇವತ್ತು ನೋಡ್ದ ನಿಮ್ಗೆ ಎಂತ ದುರ್ಗತಿ ಬಂತು? ಹ?
ನಮ್ಗೇನ್ ಯಾವ್ದು ದುರ್ಗತಿ ಬಂದಿಲ್ಲಮ್ಮ. ಏನ್ ಯಾವಾಗ್ಲೂ ಅದ್ರಲ್ಲಿ ಅಪ್ಪನಾಕಿದ್ ಆಲ್ದ ಮರ ಅಂತ ಹೇಳ್ಬಿಟ್ಟು ಅದ್ರ ಕೆಳಗೆ ದುಡಿಬೇಕಂತ ಏನಿಲ್ಲ. ಮಾರ್ಬಿಟ್ಟು ಬೇರೆ ಬಿಸ್ನೆಸ್ ಮಾಡಿದ್ರು ಆಯ್ತು.
ನೋಡ್ದ ಅಖಿಲ, ನೋಡ್ದಾ ಎಂತ ಮಕ್ಳು? ಇಂಥ ಮಕ್ಳು ಇರ್ಬೇಕಾ ಹೋಗ್ಬೇಕಾ? ಹಾ. ಏ ಅಜಯ್, ಸಂಜಯ್, ವಿಜಯ್ ಎಲ್ಲವನು ಹುಡುಕಿ ಕರ್ಕೊಂಬರ್ಬೇಕು ನೀವು. ವಿಜಯ್ ಮನೆಗ್ ಬರ್ಬೇಕು. ನೀವೇನ್ ಮಾಡ್ತೀರಾ ಏನ್ ಬಿಡ್ತೀರಾ ಅದ್ ನನ್ಗೆ ಗೊತ್ತಿಲ್ಲ. ಮೌ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಎಲ್ಲೋ ಓಡೋಗಿರೋನ ನಾವೇ ಯಾಕಮ್ಮ ಹುಡ್ಕೋದು? ಹಾ, ನಮ್ಗೇನ್ ಗ್ರಾಚಾರನ? ಅವನೇ ಕೈಲಾಗ್ದಂಗ್ ಓಡೋಗಿದ್ದಾನಲ್ಲ, ನಾವೇ ಕುಡ್ಕೋಣ? ನಾವು ಹುಡ್ಕಲ್ಲ, ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ, ನಮ್ಗೇನಾಗ್ಬೇಕು?
ಹೌದಮ್ಮ, ಅಜಯಣ್ಣ ಹೇಳ್ತಾ ಇರೋದು ನಿಜನೇ. ನಾವ್ಯಾಕಮ್ಮ ಹುಡುಕ್ಬೇಕು? ಹಾ, ನಮ್ಮನ್ನೆಲ್ಲ ಸಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅಣ್ಣ ರಾತ್ರಿ ಹೊತ್ತು ಕದ್ದು ಮುಚ್ಚಿ ಓಡೋಗಿರೋದು. ನಾವೇ ಹುಡುಕ್ಬೇಕು?
ಏಯ್, ಅವನ್ಯಾಕೋ ಓಡೋಗ್ತಾನೆ? ನಿಮ್ಮಂತ ಏಡಿಗಳು ಓಡೋಗೋದು ಅವನೆಲ್ಲ ಎಲ್ಲ ನಿಮ್ಗೆ ಬಿಟ್ಟೋಗೋನಲ್ಲ, ಅವನೇನಾದ್ರೂ ತಗೊಂಡೋಗೋಣ? ಯಾರ್ ಗೊತ್ತಪ್ಪ, ಅವ್ನ್ ಸಂಪಾದನೆ ಮಾಡ್ತಾ ಇದ್ದಿದ್ದು ಆ ದುಡ್ಡೆಲ್ಲ ನಿಮ್ಮ ಅಕೌಂಟ್ ಬೀಳ್ತಾ ಇದ್ದಿದ್ದು. ನೀವಿಬ್ರು ಒಂದಲ್ವಾ? ಅವ್ನ್ಗೆ ಎಷ್ಟು ದುಡ್ಡು ಕೊಟ್ಟಿದ್ರೋ ಏನೋ, ಯಾರಿಗ್ ಗೊತ್ತು?
ಮಾತಿನ ಮೇಲೆ ನಿಗಾ ನಿಗಾ ಇರ್ಲಿನೋ, ಮಾತಿನ ಮೇಲೆ ನಿಗಾ ಇರ್ಲಿ. ಏನ್ ಮಾತಂತ ಮಾತಾಡ್ತಾ ಇದೀಯ ನೀನು? ಅಮ್ಮ, ನಾವೇ ನೀನು ಚಿಕ್ಕ ಮಕ್ಳು ಅನ್ಕೊಂಡಿದ್ದೀರಾ ಏನಮ್ಮ ನಮ್ಮ ಮೇಲೆ ಕೈ ಮಾಡ್ತೀರಾ ನೀವು? ಹಾ, ನಮಗೂ ಗೊತ್ತಿದ್ಯಮ್ಮ ನಾವ್ ಹೆಂಗ್ ಬದುಕ್ಬೇಕು ಅಂತ. ನಾವ್ ಈ ಬಿಸ್ನೆಸ್ ಎಲ್ಲ ಮಾಡ್ತಾ ಇದೀವಿ, ಬೇರೆ ಬಿಸ್ನೆಸ್ ಮಾಡ್ತೀವಿ ಅಷ್ಟೇ. ಅಪ್ಪನ್ ಸೈನಾಕ ಕೇಳಿ.
ನಾನೇ ಸೈನ್ ಹಾಕ್ಲು? ನೀವ್ಯಾರು ಬರ್ಬೇಡ್ರಿ, ನನ್ ಬಿಸ್ನೆಸ್ ನಾನೇ ನೋಡ್ಕೊಂತೀನಿ, ನೀವ್ಯಾರು ಬೇಕಾಗಿಲ್ಲ ನನ್ಗೆ. ಸರಿ, ಹಂಗಾದ್ರೆ ನೀವೇ ನೋಡ್ಕೊಳ್ಳಿ, ನಮ್ಗೇನು ಹೇಳ್ಬೇಡಿ. ನೀವಿಬ್ರು ಒಂದೇ ಒಂದ್ ಸೆಕೆಂಡ್ ಈ ಮನೇಲಿ ಇರ್ಕೂಡ್ದು, ಆಚೆ ಹೋಗ್ರಿ. ನಿಮ್ಗೆ ಇಷ್ಟ ಬಂದಂಗೆ ನೀವು ಬದುಕೋಗ್ರಿ, ನಮ್ ಜೊತೆ ಮಾತ್ರ ಇರ್ಬೇಡ್ರಿ.
ನಾವ್ಯಾಕಮ್ಮ ಆಚೆ ಹೋಗೋಣ? ನಾವ್ಯಾಕೆ ಹೋಗೋಣ?
ನಿಮ್ ಕೈಲಿ ಬಿಸ್ನೆಸ್ ನೋಡ್ಕೊಳಕ್ ಆಗಲ್ಲ ಅಂತಂದ್ರೆ ಇನ್ನೇನ್ ಕೆಲಸ ಮಾಡ್ಬೇಕಂತಿದ್ದೀರಾ? ಇನ್ನೇನ್ ಕೆಲಸ ಮಾಡ್ಬೇಕಂತಿದ್ದೀರಾ?
ಅಪ್ಪ, ಅರ್ಥ ಮಾಡ್ಕೊಳ್ರಪ್ಪ, ನಮ್ ಕೈಲಿ ಆಗಲ್ಲಪ್ಪ ಬಿಸ್ನೆಸ್ ಎಲ್ಲ ಮೇಂಟೈನ್ ಮಾಡಕ್ಕೆ. ಏನು ಸುತ್ತಲೂ ಒಳ್ಳೆ ಈ ನರಭಕ್ಷಕರು ತರ ಅವ್ರೆ. ಅವ್ರ ಮಧ್ಯೆ ನಾವು ಬಿಸ್ನೆಸ್ ಬೆಳೆಸ್ಬೇಕಂದ್ರೆ ಎಷ್ಟೊಂದು ಕಷ್ಟ ಐತೆ ಗೊತ್ತೇನಪ್ಪ?
ಥು, ನಿಮ್ ಹೋಗ್ತಿಲ್ಗಷ್ಟು ಬೆಂಕಿಕ್ಕ, ನಿಮ್ದು ಒಂದ್ ಜನ್ಮನ.